ಹೊಡೆದದ್ದು, ಕಟ್ಟಿ ಹಾಕಿದ್ದು ಹೊಡೆದದ್ದು ಸರಿ ಅಂತ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ನನಗೆ ಕಾಣ್ತದೆ ಅವರು ನೇರವಾಗಿ ಹಿಡಿದು ಪೊಲೀಸಿಗೆ ಕೊಟ್ಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಿರಲಿಲ್ಲ. ಕಾನೂನನ್ನು ಕೈಗೆ ತಗೊಳ್ಬಾರ್ದು ಅನ್ನುವಂಥದ್ದು. ಈಗ ನಾಳೆ ಪ್ರತಿಭಟನೆ ಮಾಡ್ತಾರೆ ಅನ್ನೋದೊಂದು ಸುದ್ದಿ ಇದೆ. ಪ್ರತಿಭಟನೆ ಮಾಡಿದ್ರು ಸಹ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಅವರಿಗೆ ಈ ಮಾಹಿತಿಯನ್ನು ತಿಳಿಸಿ, ಯಾಕಂದರೆ ಒಂದು ಸಲ ದಾಖಲಾದ ಮೇಲೆ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗಬೇಕಾಗ್ತದೆ, ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಎಲ್ಲ ಆಗಬೇಕಾಗ್ತದೆ. ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಕೆಲವು ಹುಡುಗರಿಗೆ ಒಂದು ಅಭ್ಯಾಸ ಇದೆಯಲ್ಲ, ಸೋಷಿಯಲ್ ಮೀಡಿಯಾದ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ತಿರುಗಿಸು ಅಂತ ಈಗ ದಾಖಲೆ ಆಯಿತು ಅದೆಲ್ಲ. ಅಂಥದ್ದು ಜಾಗ್ರತೆ ಮಾಡಿದರೆ ಇನ್ನು ಮುಂದೆ ಇಂಥದ್ದು, ಯಾಕಂದರೆ ಒಂದು ಸಲ ಕೇಸ್ ವಾಪಸ್ ತಗೊಳ್ಳುವಂಥ ಪರಿಸ್ಥಿತಿ ಆಗೋದಿಲ್ಲ. ಆದರೆ ಮುಂದೆ ಇಂಥ ಘಟನೆಗಳು ನಡಿಬಾರ್ದು ಅನ್ನೋದೊಂದಿದೆಯಲ್ಲ, ಅದೇ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡುವಂಥದ್ದು. ಇವತ್ತಿನ ನಿನ್ನ ಮೊನ್ನೆಯ ಘಟನೆ ಅಲ್ಲ, ಇಂಥ ಘಟನೆ ಇನ್ನು ಮುಂದೆ ನಡಿಬಾರ್ದು ಅನ್ನುವಂಥದ್ದು.
ಅಲ್ಲಿ ಇರುವಂಥದ್ದು ಬಹಳಷ್ಟು ಕಳ್ಳತನ ಮೀನು ಆಗ್ತದೆ. ಹಾಗಾಗಿ ಭದ್ರತೆ ಇಲ್ಲ, CCTV ಇಲ್ಲ, ಇಲಾಖೆಗಳು
ಅದು ತಪ್ಪು. ಅದರ ಬಗ್ಗೆ ಜಾಗ್ರತೆ ಮಾಡಬೇಕಾಗ್ತದೆ. ಅವರು ಮೊದಲೇ ಕಂಪ್ಲೇಂಟ್ ಕೊಟ್ಟಿದ್ದರೆ CCTV ಹಾಕಿ ಪೊಲೀಸ್ನವ್ರನ್ನಲ್ಲಿ ಭೇಟಿ, ಈಗ ಇಬ್ಬರನ್ನು ಸಸ್ಪೆಂಡ್ ಮಾಡಿ ಆಗಿದೆ. SP ಅವರು ತಪ್ಪು, ಅವರು ಸರಿಯಾಗಿ ಬೀಟ್ ಪೊಲೀಸ್ನವರು ಕ್ರಮ ತಗೊಳ್ಳಿಲ್ಲ ಅನ್ನೋದು ಸಸ್ಪೆಂಡ್ ಮಾಡಿ ಆಗಿದೆ. ಆದ್ದರಿಂದ ಮುಂದೆ ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಬೇಕು ಅಂತ ನಾವು ಸಹ ಮೇಲಾಧಿಕಾರಿಗಳ ಸಹ ವರಿಷ್ಠಾಧಿಕಾರಿಗಳು.
ಸರ್, ಈಗ ಬಂದರು ನಿರ್ವಹಣೆಗೆ ಟೆಂಡರ್ ತಗೊಂಡವರು ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತ ಮೀನುಗಾರರ ಆರೋಪ.
ಯಾವುದು
ಬಂದರು ನಿರ್ವಹಣೆಗೆ ಟೆಂಡರ್ ತಗೊಂಡವರು ಟೆಂಡರ್ಗೆ ಮುಗಿದು ಒಂದು ವರ್ಷ ಆಗಿದೆ, ಇನ್ನೂ ರಿನ್ಯೂವಲ್ ಆಗಲಿಲ್ಲ.
ರಿನ್ಯೂವಲ್ ಆಗಬೇಕು. ರಿನ್ಯೂವಲ್ ಆಗಿ ಎಲ್ಲವೂ ಸರಿ ವರ್ಕ್ ಆಗ್ತದಂತ ನೋಡಬೇಕು, ಯಾವುದು CCTVಯನ್ನು.
ದುರದೃಷ್ಟಕರ ಸಿಚುವೇಶನ್ ಅಂತ ನಾನು ಹೇಳ್ಬೋದು. ಯಾಕಂದರೆ ಮಲ್ಪೆಯಲ್ಲಿ ಎಲ್ಲ ಸಮುದಾಯದವರು ಒಟ್ಟಿಗೆ ಆಗಿ ಕೆಲಸ ಮಾಡುವಂಥ ಒಂದು ಸನ್ನಿವೇಶ ಇದು. ನಮ್ಮ udupi ಜಿಲ್ಲೆಗೆ ಬಹಳ ದೊಡ್ಡ ಆರ್ಥಿಕ ರೀತಿಯಲ್ಲಿ ಕೊಡುಗೆ ನೀಡುವಂಥ ಒಂದು ಪ್ರದೇಶ. ಸಾಧಾರಣ 8,000 ಕೋಟಿ ರೂಪಾಯಿ ವರ್ಷಕ್ಕೆ ವ್ಯವಹಾರ ಮಾಡ್ತದೆ ಮಲ್ಪೆಯಲ್ಲಿ. ಅದರಲ್ಲಿ 20,000 ಜನ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಉದ್ಯೋಗ ಮಾಡ್ತಾ ಇದ್ದಾರೆ ಮಲ್ಪೆಯಲ್ಲಿ. ವ್ಯವಹಾರದಲ್ಲಿ ಈಗಾಗಲೇ ನಮ್ಮ ಮುಖಂಡರು ಹೇಳಿದಾಗೆ ಕದಿಯುವುದು ಅಂತ ಇದ್ದರೆ ಅದಕ್ಕೆ ಕಾನೂನುಬದ್ಧವಾಗಿ ಕ್ರಮ ತಗೊಂಡ್ರೆ ಭಾರಿ ಒಳ್ಳೆಯದು. ಆದರೆ ನಾನು ಕೂಡ ನಿನ್ನೆ ಇವತ್ತು ಎಲ್ಲ ನಿಕಟಪೂರ್ಣ ಹತ್ತಿರದಿಂದ ನಮ್ಮ ಸಮುದಾಯದವರು ಕೂಡ ನನ್ನಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಇದು ಈಗಾಗಲೇ ಪೊಲೀಸ್ ಮತ್ತು ನ್ಯಾಯಾಲಯಕ್ಕೆ ಹೋದದ್ರಿಂದ ಸೊ ನಮಗೆ ಅದರಲ್ಲಿ ಇನ್ನೂ ಭಾಗವಹಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ನ್ಯಾಯಾಲಯದ ತೀರ್ಮಾನ ನಾವು ಏನಂತ ಕಾಣಬೇಕಾಗ್ತದೆ. ಸೊ ಅದರ ಬಗ್ಗೆ ನಾವು ಹೆಚ್ಚಾಗಿ ಅಟ್ಲೀಸ್ಟ್ ಒಂದು ಪ್ರೋಸೆಸ್ ಸ್ಪೀಡೇ ಆಗಲಿ ಅಂತ ನಾವು ನೋಡ್ತಾ ಇದ್ದೇವೆ. ಮತ್ತು ಅವರದ್ದು ಕೆಲವು ಕ್ಲೇಮ್ಸ್ ಇದೆ. ನಾವು ಅವರು ಇನ್ವಾಲ್ವ್ ಇಲ್ಲದ ವ್ಯಕ್ತಿಗಳನ್ನು ಕೂಡ ಅವರು ಸ್ವಲ್ಪ ಪೊಲೀಸ್ ಎನ್ಕ್ವೈರಿಯಲ್ಲಿ ಶಾಮೀಲ್ ಮಾಡಿದ್ದಾರೆ ಅಂತ. ಅದನ್ನು ನಾನು ಪೊಲೀಸ್ ಸ್ಟೇಷನಿಗೆ ನಾನು ಹೇಳಿದ್ದೇನೆ. ಯಾರೆಲ್ಲ ಅಲ್ಲಿ ಇನ್ವಾಲ್ವ್ ಆಗಲಿಲ್ಲ ಆ ವ್ಯಕ್ತಿಗಳಿಗೆ ನೀವು ರಾತ್ರಿ ಎಲ್ಲ ಉಪದ್ರ ಮಾಡಬೇಡಿ. ನೀವು ಯಾರು ಇನ್ವಾಲ್ವ್ ಆಗಿದ್ದಾರೆ, ಈಗ ವಿಡಿಯೋದಲ್ಲಿ ಯಾರು ಹೊಡೆದದಂತ ಗೊತ್ತು, ಯಾರು ಕಟ್ಟಿ ಹಾಕಿದ್ದಾರೆ ಅಂತ ಗೊತ್ತು. ಸೊ ಇವರನ್ನು ಬಿಟ್ಟು ಬೇರೆಯವರನ್ನು ನೀವು ಇದು ಮಾಡಬಾರ್ದು, ಇದಕ್ಕೆ ಇನ್ವಾಲ್ವ್ ಮಾಡಬಾರ್ದು. ಒಂದು ಒಳ್ಳೆ ರೀತಿಯ ವ್ಯವಹಾರ ಮಾಡಲಿಕ್ಕೆ ನೀವು ಕೂಡ ಅವಕಾಶ ಮಾಡಿ ಕೊಡಬೇಕು. ಮತ್ತು ಇದನ್ನೆಲ್ಲ ನೋಡಿ ನೋಡಿ ಶಾಸಕನವರದ್ದು ಕೂಡ ನಿನ್ನೆ ಸ್ಟೇಟ್ಮೆಂಟ್ ಬಂದಿದೆ, ಅಲ್ಲಿ CCTV ಇಲ್ಲ, ಅಲ್ಲಿ ಅದು ಇಲ್ಲ. ಇದೆಲ್ಲ ಅವರ ಜವಾಬ್ದಾರಿ. ಜನರು ಅವರನ್ನು ಇಲ್ಲಿ ಅತ್ಯಂತ ಮತದಿಂದ ವಿನ್ ಮಾಡಿಸಿದ್ದಾರೆ, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಯಾವ ರೀತಿಯಲ್ಲಿ ಗೊತ್ತಿಲ್ಲ. ಆದರೂ ಒಂದು ಪಾರದರ್ಶಕವಾದ ಆಡಳಿತ ಕೊಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಜನರೇ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಈ ಶಾಸಕ ಎಷ್ಟರ ಮಟ್ಟಲ್ಲಿ ಉಡುಪಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ. ಇದು ಒಂದು ಕೆಲಸ ಅಲ್ಲ. ಇದಕ್ಕಿಂತ ಮೊದಲು ನಮ್ಮ ಒಂದು ಸ್ಕೂಲಲ್ಲಿ, ಇಲ್ಲಿದ್ದ ನರ್ಸಿಂಗ್ ಕಾಲೇಜಲ್ಲಿ ಯಾವುದೋ ಒಂದು ವಿಡಿಯೋ ಪ್ರಕರಣ ಆಯಿತು. ಆ ನಂತರ ಏನಾಯಿತು, ಸುಮ್ಮನೆ ಕೋಮು ಗಲಭೆ ಅದಕ್ಕೆ ಸೇರಿಸಿ ಅದಕ್ಕೊಂದು ದೊಡ್ಡ ಇಶ್ಯೂ ಮಾಡೋದು. ಶಾಸಕರು ಇವತ್ತು ಏನು ಮಾಡಬೇಕು ಅಂದರೆ ಅವರಿಗೆ ಅವರ ಪೊಸಿಷನ್ ಎಲ್ಲಿದೆ ಅಂತ ಗೊತ್ತಾಗಬೇಕು. ಅವರು ಜನರಿಗೆ ನಿಕಟ ಸಂಪರ್ಕದಲ್ಲಿದ್ದು ಜನರ ಏನು ತೊಂದರೆ ಇದೆ ತನ್ನ ವ್ಯವಹಾರದಲ್ಲಿ ಅಥವಾ ಆಡಳಿತ ಮಟ್ಟದಲ್ಲಿ ಏನು ತೊಂದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅವರು ಕೈಗೆ ಸಿಗ್ತಾ ಇಲ್ಲ, ಇಲ್ಲಿ ಮಲ್ಪೆಯಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಅವರ ಕೆಲಸ ಅಲ್ವಾ ಅದು?
ಮೀನುಗಾರಿಕೆ ಇಲ್ಲದೇ ಇದ್ದಾಗ ಪ್ರಾಯಶಃ ನಮ್ಮ ಇಡೀ ಜಿಲ್ಲೆ ಕೂಡ ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಈ ಕಳೆದ 3 ವಾರದಿಂದ ಏನು ಫ್ರಾನ್ಸ್ ಮೀನು, ಎಟ್ಟಿ ಮೀನನ್ನು ಕದಿಯುವಂಥದ್ದು ಇದು ಬಹಳ ತಪ್ಪು.
PI ಲೋಕಲ್ ವಿಧಾನಸೌಧ ಬೇರೆ ಮನೆ ಜಯಂಗಿ ಪೂಜೆ ಮನೆಯಲ್ಲಿದ್ದಾರೆ ನನಗೆ ನಾನು ಇವತ್ತು ಹೇಳಿದ್ದಕ್ಕೆ ನಾನು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೇನೆ.
ಕದ್ದವರನ್ನು ಕೂಡ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅದನ್ನು ಕೇಸ್ ಮಾಡುವಂಥದ್ದು ಇಂಥದ್ದೆಲ್ಲ ಮಾಡಬೇಕು.
ಅವರಿಗೆ ನಾವು ಈಗ ಅಧಿಕಾರ ಇದ್ದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ.
ಇವರು ವೈಯಕ್ತಿಕವಾಗಿ ಇದನ್ನು ಹೊಡೆಯುವುದು ಬಡಿಯುವುದು ಕೂಡ ತಪ್ಪು. ಹಾಗಿರುವಾಗ ಇದು ಈಗ ಪ್ರಕರಣ ನ್ಯಾಯಾಲಯದ ಮುಂದೆ ಹೋಗಿದೆ. ಇದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಪೊಲೀಸ್ ಸ್ಟೇಷನ್ ಎಲ್ಲ ಇನ್ವಾಲ್ವ್ ಆಗಿದೆ. ಹಾಗಾಗಿ ಇದರ ಬಗ್ಗೆ ಜಾಸ್ತಿ ನಾವು ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ತಪ್ಪಾಗ್ತದೆ. ಅಂತೂ ಇನ್ನೊಂದು ಏನಂತಾರೆ, ಇಲ್ಲಿ ಘಟನೆ ಆಗಿದೆ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಹಿಡಿಯುವುದು, ಅದಕ್ಕೆ ಕೇಸ್ ಹಾಕೋದು ಸಹಜ.
ನಾನು ಅದನ್ನೇ ಹೇಳಿದ್ದು.
ಅದು ಒಂದು ಕಡೆಯಲ್ಲಿ ಆದರೆ, ಇನ್ನೊಂದು ಅಮಾಯಕರನ್ನು ಸಿಕ್ಕಿದವರನ್ನು ಅವರನ್ನು ಬಲವಂತವಾಗಿ ಅವರ ಮೇಲೆ ಕೇಸ್ ಹಾಕುವಂಥದ್ದು, ಅರೆಸ್ಟ್ ಮಾಡೋದು ಇದು ಆಗಬಾರ್ದು. ಇದು ಕಾನೂನನ್ನು ಕೂಡ ದುರುಪಯೋಗ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮೀನುಗಾರಿಕರ ಅವರಿಗೆ ಈಗ ಇವತ್ತು ಆತಂಕ ಆಗಿದೆ, ಇನ್ನೂ ನಮ್ಮವರನ್ನು ಬಂಧನ ಮಾಡ್ತಾರ ಇಂಥ ಆತಂಕದ ಒಳಗೆ ಆಗಿ ಅವರು ಇವತ್ತು ಈ ರೀತಿ ಒಂದು ಬಂದ್ ಮಾಡುವಂಥದ್ದು, ಪ್ರೊಟೆಸ್ಟ್ ಮಾಡುವಂಥದ್ದು, ಅಂದರೆ ಒಗ್ಗಟ್ಟನ್ನು ತೋರಿಸುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ.
ಅವರೇ ಮಾತ್ರ, ನಾನು ನನ್ನನ್ನು ಕರೆದಿದ್ರು ಬಂದೆ ನಾನು. ಇವತ್ತೊಂದು ಆಗ್ತದೆ. ಅದು ತೋರಿಸಿದ್ರೆ ನಾವು ಕರೆಕ್ಷನ್ ಕೊಡ್ತೇವೆ.
ಪ್ರಾಯಶಃ ಇದು ಈಗಲ್ಲ, ಬೇರೆ ಬೇರೆ ಲಾಸ್ಟ್ ಟೈಮ್ ಬೋಟು, ದೊಡ್ಡ ಬೋಟು ಮುಳುಗಿದ ಸಂದರ್ಭದಲ್ಲಿ ಇಡೀ ರಾಜ್ಯದ ಹೆದ್ದಾರಿಯಲ್ಲಿ ಬಂದ್ ಮಾಡಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರ ಆಕ್ರೋಶವನ್ನು ವ್ಯಕ್ತಪಡಲಿಕ್ಕೆ ಅವರವರಿಗೆ ಹಕ್ಕಿದೆ, ಸಂವಿಧಾನ ಪ್ರಕಾರ ಹಕ್ಕಿದೆ. ಹಾಗಾಗಿ ನಾನು ವಿನಂತಿ ಮಾಡೋದು, ಬಹಳಷ್ಟು ನಮ್ಮ ಮೀನುಗಾರಿಕೆ ಮಾಡಿಕೊಂಡ ಮುಖಂಡರು, ಮೀನುಗಾರರ ಮುಖಂಡರು ಎಲ್ಲರೂ ಇದು ಕೂತ್ಕೊಂಡು ಅದನ್ನು ಒಂದು ಒಳ್ಳೆಯ ರೀತಿಯ ಸಮಾಧಾನದಲ್ಲಿ ಬಗೆಹರಿಸಿದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಯಾರು ಇಲ್ಲ, ಅವ್ರು ಕೋರ್ಟಿಗೆ ಹೋದ್ರು, ಅಷ್ಟೇ ಆಯ್ತಂತಲ್ಲ. ಹೌದು, ಇವರು ಕೆಲವರು ಹಾಕಿದ್ರಂತೆ, ಪೋಸ್ಟ್ ಮಾಡ್ತಿದ್ರಂತೆ. ನಾವು ಹೇಳಿದ್ವಿ DC ಹೇಳಿದ್ದಾರೆ, ಅದು ಆಗುದಿಲ್ಲ ಅಂತ.
ಮತ್ತೆ ಇದು ಈಗ ಒಂದು ಆಕ್ಸಿಡೆಂಟ್ ಆಗ್ತದೆ, ಅದು ಸಡನ್ ಆಗುವಂಥದ್ದು.
ಶ್ರೀಧರ್ ಕೊಟ್ಟರು ಯಾರೂ ಇಲ್ಲ, ಸುಮ್ಮನೆ ನಾವು ಹೇಳಿದ ಆಗ್ಬೇಕು ಅಂತ ಅಷ್ಟೇ.
ಇದೀಗ ಮೀನುಗಾರಿಕೆ ಇಲ್ಲದ ಸಂದರ್ಭದಲ್ಲಿ ಈ ಕದ್ದ ದೊಡ್ಡ ಮೊತ್ತದ ಮೀನನ್ನು ಕದ್ದಿದ್ದಾರೆ.
ಒಬ್ಬ ಅಲ್ಲಿ ಸಸ್ಪೆನ್ಷನ್ ಅಂತ ಹೇಳಿ ಈ ಸ್ಟಿಲ್ ಇನ್ the post
ಸೊ ಕದ್ದಾಗ ಅದು ಏನಾಗಿದೆ, ಆ ಸಂದರ್ಭದಲ್ಲಿ ಯಾರು ಕದ್ದಿದ್ದಾರೆ ಅವರನ್ನು ಆ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಅವರಿಗೆ ಹೊಡೆದಿದ್ದಾರೆ, ಬಿಟ್ಟು ಉದ್ದೇಶಪೂರ್ವಕ ಅಲ್ಲ ಅಂತಲೇ ನಾನು ಈ ಸಂದರ್ಭ ಬಯಸ್ತೇನೆ.
ಅಲ್ವಾ? ಅವರಿಗೆ ವರ್ಗಾವಣೆಯೂ ಆಗಲಿಲ್ಲ, ಡಿಸ್ಮಿಸ್ಸು ಆಗಲಿಲ್ಲ. ಸಸ್ಪೆನ್ಷನ್ ಆಗಿರುವಾಗ ಎಲ್ಲಾದರೂ ಪೋಸ್ಟ್ ಮಾಡಿದರೆ ಕಾನೂನಿನ
ಮತ್ತೆ ವಿನಾಶಕವಾಗಿ ಉಳಿದ ಮೀನುಗಾರರ ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಕೆಲವರಿಗೆ ಭದ್ರತೆ ಇರ್ಲಿಕ್ಕೆ ಉಂಟಲ್ಲ, ಅವರು ದೇವಸ್ಥಾನದಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.